ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ನಿನ್ನೆ ಭಾಳ ಬಿತ್ರಿ. ನಿನ್ನೆ ಒಂದೇ ದಿನ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ದಾಗಿಂದ ಏಳು ಲಕ್ಷ ಕೋಟಿಗಿಂತನೂ ಹೆಚ್ಚು ರೊಕ್ಕ ವೀಕ್ಷಕರೇ ಖಾಲಿ ಅದು ನೋಡ್ರಿ. ಅಂದರೆ ಯಾವ ಥರ ಲಾಸ್ ಆಗತೈತೆ ಇನ್ವೆಸ್ಟರ್ಸ್ಗಂತ ಇದ್ರಲ್ಲೇನ ನೀವು ತಿಳ್ಕೊಬೋದು. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ಎಲ್ಲ ನಮ್ಮ ಭಾರತದ ಪರಿಸ್ಥಿತಿ, ಭಾರತದ ಎಕನಾಮಿ ಆಗಲಿ, ಭಾರತದ ಏನು ಸರ್ಕಾರ ಐತಿ ಅದು ಒಂದು ಕೆಲವೊಂದು ಚಲೋ ಚಲೋ ಡಿಸಿಷನ್ಗಳನ್ನು ತೊಗೊಂಡೈತಿ. ಆದ್ರೂ ಸಹ ಯಾಕೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಏರ್ವತ್ತ, ಕಂಪ್ನಿಗಳದ್ದು ಅರ್ನಿಂಗ್ಸ್ ಚಲೋ ಬರತ್ತವ, ಆದ್ರೂ ಯಾಕೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಏರ್ವತ್ತ, ಎದಕ್ಕೆ ಈ ಥರ ಬೀಳತೈತಿ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ಸರಳವಾಗಿ ತಿಳ್ಕೊಳ್ಳೋಣ ನೋಡ್ರಿ. ಬರ್ರಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋನು. ನೋಡ್ಬೋದ ನಾವು ನಿನ್ನೆ ಒಂದ ದಿನ ವೀಕ್ಷಕರೇ ಭಾರತದ ಸ್ಟಾಕ್ ಮಾರ್ಕೆಟ್ ನೋಡ್ರ ನಿಫ್ಟಿ ಫಿಫ್ಟಿನ್ಯಾಗ ಎರಡು ನೂರ ಇಪ್ಪತ್ತಾರು ಪಾಯಿಂಟ್ ವೀಕ್ಷಕರೇ ಡೌನ್ ಇತ್ತ. ನಿಫ್ಟಿ ಫೈವ್ ಹಂಡ್ರೆಡ್ ಮುನ್ನೂರ ಒಂಬತ್ತು ಪಾಯಿಂಟ್ ಡೌನ್ ಇತ್ತ. ಬ್ಯಾಂಕ್ ನಿಫ್ಟಿ ಐದುನೂರ ಮೂವತ್ತೆಂಟು ಪಾಯಿಂಟ್ ಡೌನ್ ಇತ್ತ. ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಮುನ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಡೌನ್ ಇತ್ತ. ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ದು ಸಹ ಪರಿಸ್ಥಿತಿ ನಿಫ್ಟಿ ಮಿಡ್ ಕ್ಯಾಪ್ ಥರನ ಆಗಿತ್ತು ರೀ. ಸ್ಮಾಲ್ ಕ್ಯಾಪ್ ಟು ಫಿಫ್ಟಿ ಇಂಡೆಕ್ಸನ್ನು ಮುನ್ನೂರ ಎಪ್ಪತ್ತೈದು ಪಾಯಿಂಟ್ ವೀಕ್ಷಕರೇ ಡೌನ್ ಇತ್ತ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ನ್ಯಾಗ ಭಾಳ ಹೆವಿ ಸೆಲ್ಲಿಂಗ್ ಪ್ರೆಷರ್ ಐತಿ. ಅದ ಕಾರಣನೂ ವೀಕ್ಷಕರೇ ಇನ್ವೆಸ್ಟರ್ಸ್ಗೆ, ಅದು ರಿಟೇಲ್ ಇನ್ವೆಸ್ಟರ್ಸ್ಗೆ ಭಾಳ ಲಾಸ್ ಆಗಿತ್ತು ನಿನ್ನೆ ದಿನ, ಅಥವಾ ಪೋರ್ಟ್ಫೋಲಿಯೋ ಲಾಸ್ನಾಗನ ಐತಿ ಮಾರ್ಕೆಟ್ ಆಲ್ ಟೈಮ್ ಹೈನಾಗಿದ್ರನು ಅಂತ ನಾವು ಅನ್ಬೋದ. ಮತ್ತೊಂದು ನಾವು ವೀಕ್ಷಕರೇ ನಿಫ್ಟಿ ಫೈವ್ ಹಂಡ್ರೆಡ್ ಇಂಡೆಕ್ಸ್ನಾಗಿಂದ ಒಂದು ತಿಂಗಳದೇನ್ರಿ ನಾವು ಟಾಪ್ ಲೂಸರ್ ಸ್ಟಾಕ್ಗಳು ಯಾವ್ಯಾವ ಇದಾವ ಅಂತ ನೋಡ್ರ, ಟ್ರಾನ್ಸ್ಫಾರ್ಮರ್ ಆ್ಯಂಡ್ ರೆಕ್ಟಿಫೈಯರ್ ಏನು ಸ್ಟಾಕ್ ಐತಿ ಅದು ವೀಕ್ಷಕರೇ ಒಂದು ತಿಂಗಳನ್ಯಾಗ ಮೂವತ್ತೊಂಬತ್ತು ಪರ್ಸೆಂಟೇಜ್ ಬಿದ್ದಿತ್ತ. ಕೇನ್ಸ್ ಟೆಕ್ನಾಲಜಿ ಮೂವತ್ತೆಂಟು ಪರ್ಸೆಂಟೇಜ್ ಬಿದ್ದೈತಿ, ವರ್ಫುಲ್ ಮೂವತ್ತೆರಡು ಪರ್ಸೆಂಟೇಜ್ ಬಿದ್ದೈತಿ, ಓಲಾ ಇಪ್ಪತ್ತಾರು ಪರ್ಸೆಂಟೇಜ್ ಬಿದ್ದೈತಿ, ಮತ್ತು ಕೋಹಾನ್ಸ್ ಇಪ್ಪತ್ತೈದು ಪರ್ಸೆಂಟೇಜ್ ಬಿದ್ದೈತಿ, ಸಮಾನ್ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ, ಮತ್ತು ಅನಂತರಾಜ ಹದಿನೆಂಟು ಪಾಯಿಂಟ್ ಆರು ಪರ್ಸೆಂಟೇಜ್ ಬಿದ್ದೈತಿ, ಬಿ ಎಮ್ ಎಲ್ ಸಹ ಹದಿನೆಂಟು ಪರ್ಸೆಂಟೇಜ್ ಬಿದ್ದೈತಿ. ಇವೇನೆಲ್ಲ ಸ್ಟಾಕ್ ಇದಾವ ನಿಫ್ಟಿ ಫೈವ್ ಹಂಡ್ರೆಡ್ದು ಒಂದು ತಿಂಗಳದ ಟಾಪ್ ಲೂಸರ್ ಸ್ಟಾಕ್ಗಳೇನು ನಾನು ನಿಮಗೆ ಹೇಳಿದ್ನಿ. ಇವೆಲ್ಲ ಸ್ಟಾಕ್ಗಳು ವೀಕ್ಷಕರು ಯಾವುದ್ರೆ ಒಂದರೆ ಸ್ಟಾಕ್ ಎಲ್ಲ ರಿಟೇಲ್ ಇನ್ವೆಸ್ಟರ್ಸದ ಪೋರ್ಟ್ಫೋಲಿಯೋನಾಗ ಇದ್ದೇ ಇರ್ತೈತಿ. ಅದ ಕಾರಣನೂ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಆಲ್ ಟೈಮ್ ಹೈ ಸಮೀಪ ಇದಾವ, ಆದ್ರೂ ಇನ್ವೆಸ್ಟರ್ಸ್ ಪೋರ್ಟ್ಫೋಲಿಯೋ ಅದಕ್ಕೆ ಡೌನ್ ನಡ್ದೈತೆ ಅಂತಂದ್ರೆ ಇವೆಲ್ಲ ಸ್ಟಾಕ್ಗಳಿಂದ ಅಂತ ನಾವು ಅನ್ಬೋದ. ಇದ್ರ ಬಗ್ಗೆನೂ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಏನು ಮಾಡೋಣ ಅಂತಂದ್ರೆ ವೀಕ್ಷಕರೇ, ನಾವು ಸರ್ಕಾರದ ಕೆಲವೊಂದು ಡಿಸಿಷನ್ಗಳ ತೊಂದಾರ. ಮಾರ್ಕೆಟ್ ಚಲೋ ಇರಲಿ, ಬೀಳಬಾರ್ದ, ತಡೀಲಿ, ಏರ್ಲಿ ಅಂತ ವೀಕ್ಷಕರೇ ಸರ್ಕಾರನು ಸ್ಟಾಕ್ ಮಾರ್ಕೆಟ್ಗೆ ಕೆಲವೊಂದು ಡಿಸಿಷನ್ಗಳ ಮೂಲಕ ಪ್ರೋತ್ಸಾಹನೆ ನೀಡಾಕ ಪ್ರಯತ್ನವನ್ನು ಪಟ್ಟಾರ. ಯಾವ್ಯಾವ ಅಂತ ಫಸ್ಟ್ ತಿಳ್ಕೊಂಬಿಡೋನು ನೋಡ್ರಿ ವೀಕ್ಷಕರೇ. ಒಂದನೇ ಡಿಸಿಷನ್ನ ನಮ್ಮ ದೇಶದ ಗೌರ್ಮೆಂಟ್ ಭಾರತ ಸರ್ಕಾರ ಏನ್ತು ಅಂತಂದ್ರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದನ್ಯಾಗ ಇನ್ಕಮ್ ಟ್ಯಾಕ್ಸ್ ವೀಕ್ಷಕರೇ ಕಡಿಮೆ ಮಾಡಿರ. ಹನ್ನೆರಡು ಲಕ್ಷ ತನಕ ಯಾರ್ಯಾರು ಗಳಿಸ್ತಾರ ಅವರು ವೀಕ್ಷಕರೇ ಏನೂ ಟ್ಯಾಕ್ಸ್ ಇಲ್ಲ ಅಂತ ನಮ್ಮ ಗೌರ್ಮೆಂಟ್ ಆ್ಯಕ್ಷನ್ ತೊಗೊಂತ. ಇದು ಒಂದನೇ ಪಾಸಿಟಿವ್ ರೀ. ಯಾಕಂತಂದ್ರೆ ಟ್ಯಾಕ್ಸ್ ಕಡಿಮೆ ಆತಂತಂದ್ರೆ ಜನರ ಕಡೆ ರೊಕ್ಕ ಉಳಿತಾವ, ಅದ ರೊಕ್ಕದ್ಲೆ ಜನರ ವೀಕ್ಷಕರೇ ಖರ್ಚು ಮಾಡ್ತಾರ, ಸ್ಪೆಂಡ್ ಮಾಡ್ತಾರ. ಅದರಿಂದ ಭಾರತದ ಎಕನಾಮಿ, ಭಾರತದ ಕಂಪ್ನಿಗಳಿಗೂ ಲಾಭ ಆಗ್ತೈತಿ. ಅದರಿಂದ ವೀಕ್ಷಕರೇ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಆಗ್ತಾವ. ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಆದ್ರೆ ಸ್ಟಾಕ್ ಮಾರ್ಕೆಟ್ ಏರ್ತೈತೆ ಅಂತ ಗೌರ್ಮೆಂಟ್ದ ಉದ್ದೇಶ ಇತ್ತು. ಅದ ಕಾರಣ ಈ ಡಿಸಿಷನ್ ತೊಂದ್ರ. ಎರಡನೇ decision
G S T two point O ತಂದ್ರೆ G S T two point ಓದಿಂದರೆ stock market ತಡಿಬೋದೇನಂತ government ಪ್ರಯತ್ನವನ್ನು ಪಟ್ಟಿತ್ತ. ಬಟ್ ನೋಡ್ಬೋದ, ಮಾರ್ಕೆಟ್ ಏನು ಏರಲಿಲ್ಲ.
ಮತ್ತೊಂದು ಏನಂತಂದ್ರೆ ಆರ್ ಬಿ ಐದ ರೆಪೋ ದರ ವೀಕ್ಷಕರೇ, ಸಮಯ ಯಾವಾಗ ಬೇಕಾಗಿತ್ತು, ರೆಪೋ ದರ ಯಾವಾಗ ಕಡಿಮೆ ಆಗಬೇಕಾಗಿತ್ತು, ಅವಾಗ ಆರ್ ಬಿ ಐ ಗವರ್ನರ್ ಅವರ ಸಮಯ ಸಮಯಕ್ಕೆ ರೆಪೋ ದರವನ್ನು ಇಳಿಸಿರ. ಯು ಎಸ್ ಎಸ್ ಫೆಡ್ ಇಳಿಸ್ಲಿಲ್ಲ ವೀಕ್ಷಕರೇ ಒಂದೊಂದು ಅಲ್ಲಿ ಮೀಟಿಂಗ್ನಾಗ. ಬಟ್ ಭಾರತ ಗವರ್ನರ್ ಅವರ ಅಗ್ರೆಸಿವ್ ಆಗಿ ವೀಕ್ಷಕರೇ ರೆಪೋ ದರವನ್ನು ಇಳಿಸಿರ. ಇದರಿಂದಲೇ ಮಾರ್ಕೆಟ್ ಏರ್ತೈತೆ ಏನಂತ ಗೌರ್ಮೆಂಟದ ಉದ್ದೇಶ ಇತ್ತ ವೀಕ್ಷಕರೇ. ಎರಡು ದಿನ ಹಿಂದನ ಆರ್ ಬಿ ಐ ಗವರ್ನರ್ ಅವರ ರೆಪೋ ದರವನ್ನು ಇಳಿಸಿರ. ಆದ್ರೂ ನೋಡ್ಬೋದ ಮಾರ್ಕೆಟ್ ಏನ ಏರು ಹಂಗ ಕಾಣಿಸ್ವತ್ತ. ಮತ್ತೊಂದೇನಂತಂದ್ರೆ ಆರ್ ಬಿ ಐ ವೀಕ್ಷಕರೇ ಕೆಲವೊಂದು ಬ್ಯಾಂಕ್ ರಿಲೇಟೆಡ್ ಲಿಕ್ವಿಡಿಟಿ ಹೆಚ್ಚಾಗಲಿ ಅದು ಹೆಚ್ಚಾಗಲಿ ಅನ್ನೋ ಕಾರಣದಿಂದ, ರುಪಿ ಸ್ಟ್ರಾಂಗ್ ಆಗಲಿ ಅನ್ನೋ ಕಾರಣದಿಂದ ಕೆಲವೊಂದು ಮತ್ತೆ ಡಿಸಿಷನ್ಗಳನ್ನು ತೊಗೊಂತ ಅದ್ರ ಬಗ್ಗೆನೂ ನಾ ಎಲ್ಲ ವಿಡಿಯೋ ಮಾಡೇನಿ. ಅವು ವೀಕ್ಷಕರೇ ಡಿಸಿಷನ್ ಏನು ಉಪಯೋಗ ಆಗವಲ್ಲು ಅಂದ್ರೂ ಮಾರ್ಕೆಟ್ ಈ ಥರ ಕುಸಿಯಾತೈತೆ ಅಂತ ನಾವು ಅನ್ಬೋದು ನೋಡ್ರಿ. ಮತ್ತೊಂದು ಏನಂತಂದ್ರೆ quarterly result quarter two quarter three result ಸ್ವಲ್ಪ ಚಲೋ ಬಂದು ಅನುಮಾನಕ್ಕಿಂತ, ಆದ್ರೂ ನಮ್ಮ ಮಾರ್ಕೆಟ್ ಏರ್ವಾತ, ಆಲ್ ಟೈಮ್ ಹೈ ಟಚ್ ಮಾಡುವತ್ತ, ಎಲ್ಲೈತಿ ಅಲ್ಲೇ ಐತೆ ಅಂತ ನಾವು ಅನ್ಬೋದು. ಇಷ್ಟೆಲ್ಲ ಗೋರ್ಮೆಂಟ್ ವೀಕ್ಷಕರೇ ಚಲೋ ನಿರ್ಧಾರಗಳನ್ನು ತೊಗೊಂತ ಖರೆ ಅಂದ್ರೆ ಎರಡು ಮೂರು ವರ್ಷ ಹಿಂದನ ಗೌರ್ಮೆಂಟ್ ಇಷ್ಟೆಲ್ಲ ಚಲೋ ಚಲೋ ಡಿಸಿಷನ್ ತೊಗೋತಿದ್ರ ವೀಕ್ಷಕರೇ ನಮ್ಮ ಮಾರ್ಕೆಟ್ ಎಲ್ಲೋ ಬೇರೆ ಕಡೆನೇ ಇರ್ತೈತ್ರಿ, ಅಷ್ಟು ಏರಿ ಹೋಗ್ತೈತಿ ನಮ್ಮ ಮಾರ್ಕೆಟ್. ಆದ್ರೂ ಈ ಸಮಯನಾಗನು ಗೌರ್ಮೆಂಟ್ ಇಷ್ಟೆಲ್ಲ ಚಲೋ ಡಿಸಿಷನ್ಗಳನ್ನು ತೊಗೊಂಡ್ರೂ ನಮ್ಮ ಮಾರ್ಕೆಟ್ ಎದಕ್ಕೆ ಏರ್ವಾತ, ಅದರಿಂದ ಮೇನ್ ರೀಸನ್ ಏನೈತಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನಾವು ರೀಸನ್ಗಳು ನೋಡ್ರೆ ಹಲವಾರು ಇದಾವ, ಬಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ರೀಸನ್ಗಳನ್ನು ನೋಡ್ರೆ ನಮಗೆ ಫಸ್ಟ್ ಏನು ಗೊತ್ತಾಗ್ತೈತೆ ಅಂತಂದ್ರೆ ಭಾರತದ ರೂಪಾಯಿ ವೀಕ್ಷಕರೇ ವೀಕ್ ಆಗತೈತಿ ಡಾಲರ್ ವಿರುದ್ಧ ಅಂತ ನಾವು ಅನ್ಬೋದು ನೋಡ್ರಿ. ಡಾಲರ್ ವಿರುದ್ಧ ಭಾರತದ ರೂಪಾಯಿ ವೀಕ್ ಆದ್ರೆ ಸ್ಟಾಕ್ ಮಾರ್ಕೆಟಿಗೆ ಏನು ಸಂಬಂಧ ಅಂತ ನಿಮ್ದು ತಲೆ ಕ್ವಶನ್ ಇರ್ಬೋದು ನೋಡ್ರಿ ವೀಕ್ಷಕರೇ. ಭಾರತದಾಗ ಭಾರತ ಸ್ಟಾಕ್ ಮಾರ್ಕೆಟ್ ಯಾವಾಗ ಹೆಚ್ಚಿರ್ತೈತೆ ಅಂತಂದ್ರೆ ಫಾರಿನ್ದು ರೊಕ್ಕ ಭಾರತನಾಗ ಬರ್ಬೇಕು, ಫಾರಿನ್ದು ಇನ್ವೆಸ್ಟ್ಮೆಂಟ್ ಭಾರತ್ನಾಗ ಬರ್ಬೇಕು, ಅವಾಗ ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಳ ಇರ್ತೈತಿ. ರುಪೀಸ್ ವೀಕ್ ಆಗೋ ಕಾರಣ ಭಾರತನಾಗ ಏನು ಫಾರಿನರ್ಸ್ ಇದಾರ ಅವ್ರಿಗೆ ನಾವು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಂತೇವಿ, ಎಫ್ ಐಸ್ ಅಂತೇವಿ. ಅವ್ರ ವೀಕ್ಷಕರೇ ಭಾರತದಾಗ ಬರವಾಳ್ರ, ಇನ್ವೆಸ್ಟ್ ಮಾಡವಾಳ್ರ, ಇದ್ದಿದ್ದು ಇನ್ವೆಸ್ಟ್ಮೆಂಟನ್ನು ರುಪೀಸ್ ವೀಕ್ ಆಗತೈತೆ ಅನ್ನೋ ಕಾರಣದಿಂದ ತಕ್ಕೊಂಡ ಬೇರೆ ದೇಶಗಳ್ನಾಗ ಹೊಂಟಾರಿ. ಅದ ಕಾರಣ ವೀಕ್ಷಕರೇ ರುಪೀಸ್ ಈ ಥರ ವೀಕ್ ಆಗೋದ್ರಿಂದನೂ ಭಾರತದ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ ಈ ಥರ ಆಗೈತೆ ಅಂತ ನಾವು ಅನ್ಬೋದ ನೋಡ್ರಿ. ಅವರ ಡಾಲರ್ ಡಾಲರ್ ತೊಗೊಂಬಂದಿರ್ತಾರೆ, ಅದಕ್ಕೆ ಫಸ್ಟ್ ರುಪೀಸ್ನಾಗ ಕನ್ವರ್ಟ್ ಮಾಡ್ತಾರೆ, ಆ ರುಪೀಸ್ದಿಂದ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಾರೆ. ಸ್ಟಾಕ್ ಮಾರ್ಕೆಟ್ನಾಗ ಚಲೋ ರಿಟರ್ನ್ ಸಿಗೋಣ ಅವರ ವೀಕ್ಷಕರೇ ರೊಕ್ಕ ತಕ್ಕೋತಾರ, ಮತ್ತು ಅವ್ರ ರುಪೀಸ್ ಏನಿರ್ತಾವೆ ಅದನ್ನು ಡಾಲರ್ನಾಗ ಕನ್ವರ್ಟ್ ಮಾಡಿ ಹೋಗ್ತಾರೆ. ಈಗೇನಿದು ರುಪೀಸ್ ವೀಕ್ ಆಗೋದ್ರಿಂದ ಇವ್ರಿಗೆ ಡೈರೆಕ್ಟ್ ಇಲ್ಲೇ ವೀಕ್ಷಕರು ಎರಡರಿಂದ ಮೂರು ಪರ್ಸೆಂಟೇಜ್ ಲಾಸ್ ಆಗಿಬಿಡತೈತ್ರಿ. ಅದ ಕಾರಣ ವೀಕ್ಷಕರೇ ಈ ಥರ ಆಗತೈತೆ ಅಂತ ಅನ್ಬೋದು. ರುಪೀಸು ಯಾವ ಥರ ಬೆಳಾತೈತಿ ಅಂತ ನನ್ನ ಕಡೆ ಹಿಸ್ಟ್ರಿ ಐತಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋನು ನೋಡ್ರಿ. ರುಪೀಸನ್ನು ಒಂದು ತಿಂಗಳನ್ಯಾಗ one point eight five percentage ಬಿದ್ದೈತಿ, ಮೂರು ತಿಂಗಳನ್ಯಾಗ ಎರಡು ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟೇಜ್ ಬಿದ್ದೈತಿ, ಒಂದು ವರ್ಷನ್ಯಾಗ six point six six percentage ಬಿದ್ದೈತಿ, ಐದು ವರ್ಷನ್ಯಾಗ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟೇಜ ಬಿದ್ದೈತಿ. ಈ ಥರ ರುಪೀಸ್ ವೀಕ್ಷಕರೇ ತನ್ನ ವ್ಯಾಲ್ಯೂವನ್ನು ಕಳ್ಕೊಂತ ಹೋಗತ್ತಂತಂದ್ರೆ ಡಾಲರ್ ವಿರುದ್ಧ ಪಾಪ ಅವ್ರು ಎಫ್ ಐಸ್ ಏನು ಬಂದಿರ್ತಾರೆ ಅವ್ರದ್ದು ಏನು ಇಲ್ದ ವೀಕ್ಷಕರು ಇಷ್ಟು ನಷ್ಟ ಆಗ್ಬಿಡ್ತೈತಿ. ಅದಕ್ಕೆ ಕಾರಣನು ಅವ್ರ ವೀಕ್ಷಕರು ರೊಕ್ಕ ತಕ್ಕೊಂಡ ಭಾರತದಿಂದ ಹೋಗಾತಾರಂತ ನಾವು ಅನ್ಬೋದ. ಎಫ್ ಐಸ್ ಅದನ್ನು ಕೆಲವೊಂದು ಡೇಟಾ ತೊಗೊಂಬಂದೇನಿ ಹೋದ ವರ್ಷದ ಮತ್ತು ಈ ವರ್ಷದ, ಅದ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋದು ನೋಡ್ರಿ. ನೋಡ್ರಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರನಾಗ ಟೋಟಲ್ ಎಫ್ ಐಸ್ ಈಗಿನ ತನಕ ಏನು ಎಂಟು ಡಿಸೆಂಬರ್ ಐತಿ, ಎಂಟು ಡಿಸೆಂಬರ್ ತನಕ ನೋಡ್ರ, ಜನವರಿ ಒಂದು ತಾರೀಕಿಂದ ಎಂಟು ಡಿಸೆಂಬರ್ ತನಕ ನೋಡ್ರೆ ಎಫ್ ಐಸ್ ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತ್ಮೂರು ಕೋಟಿದ ಸೆಲ್ಲಿಂಗ್ ಮಾಡ್ಯಾರ ಟೋಟಲ್. ಅಂದರೆ ಎರಡೂವರೆ ಲಕ್ಷ ಕೋಟಿಗಿಂತನೂ ಹೆಚ್ಚು, ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿಗಿಂತನೂ ಹೆಚ್ಚು ವೀಕ್ಷಕರೇ ಎಫ್ ಐಸ್ ಈ ಒಂದು ವರ್ಷನ್ಯಾಗ ಸೆಲ್ಲಿಂಗ್ ಮಾಡ್ಯಾರಂತ ನಾವು ಅನ್ಬೋದ. ಇನ್ನು ಈ ಡಿಸೆಂಬರ್ ತಿಂಗಳಿನ ಮುಗ್ದಿಲ್ಲ ವೀಕ್ಷಕರೇ, ಇನ್ನು ಇಪ್ಪತ್ತು ಇಪ್ಪತ್ತೈದು ದಿನ ಡಿಸೆಂಬರ್ ತಿಂಗಳೈತಿ. ಟೋಟಲ್ ಇನ್ನು ಇಪ್ಪತ್ತು ಇಪ್ಪತ್ತೈದು ದಿನದಾಗ ಎಷ್ಟು ಸೆಲ್ಲಿಂಗ್ ಮಾಡ್ತಾರಂತನೂ ನಾವು ನೋಡ್ಬೇಕು. ಡಿ ಐಸ್ ನೋಡ್ಬೋದು, ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಏನು ಮ್ಯೂಚುವಲ್ ಫಂಡ್ಸ್ ಅವ್ರು ಇದ್ದಾರೆ, ಇನ್ಶೂರೆನ್ಸ್ ಕಂಪ್ನಿಗಳಿದ್ದಾರೆ, ಭಾರತದಾಗನ ಏನು ಹೂಡಿಕೆದಾರರು ಇದ್ದಾರಲ್ಲ ರೀ, ಏಳು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ನಲ್ವತ್ತೊಂಬತ್ತು ಕೋಟಿದ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ ಎಫ್ ಐಸ್ ಸೆಲ್ಲಿಂಗ್ ರೇಟ್ ನಡ್ದೈತಿ, ಬಟ್ ಡಿ ಐಸ್ನು ಏಳು ಲಕ್ಷ ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡ್ಯಾರ. ಅದ ಕಾರಣ ವೀಕ್ಷಕರೇ ಮಾರ್ಕೆಟ್ ಬೀಳ್ವಾತ ಏರ್ರೆ ವಾತ್ ಬಿಡ್ರಿ, ಬಟ್ ಎಫ್ ಐ ಎರಡು ಲಕ್ಷ ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ ಏನ್ರೆ ಮೊದಲು ಮಾಡ್ತಿದ್ರ, ಐದು ವರ್ಷ ಹಿಂದೆ ಮಾಡ್ತಿದ್ರ ನಮ್ಮ ಮಾರ್ಕೆಟ್ ವೀಕ್ಷಕರು ಇಲ್ಲಿಂದ ಭಾಳ ಬೀಳ್ತೈತ್ರಿ, ಇಪ್ಪತ್ತು ಸಾವಿರ ತಲುಪ್ತೈತ್ರಿ ನಮ್ಮ ನಿಫ್ಟಿ. ಬಟ್ ಎದಕ್ಕೆ ತಲುಪವಾತ, ಎದಕ್ಕೆ ಇಪ್ಪತ್ತೈದು ಸಾವಿರ ಲೆವೆಲನ್ನು ಸ್ಟ್ರಾಂಗ್ ವೀಕ್ಷಕರಿಗೆ ಸಪೋರ್ಟ್ ತೊಗೊಂಡು ನಿಂತಿತ್ತಂತಂದ್ರೆ ಅದ್ರಿಂದ ಮೇನ್ ರೀಸನ್ ಡಿ ಐಸ್ ಅಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರನಾಗ ಟೋಟಲ್ ಈಗಿನ ತನಕ ನಾವು ನೋಡ್ರ ಎಲ್ಲ ತಿಂಗಳ ಸೆಲ್ಲಿಂಗ್ ಮಾಡ್ಯಾರ, ಬರೀ ನಾಲ್ಕು ತಿಂಗಳ ಬಾಯಿಂಗ್ ಮಾಡ್ಯಾರ ಅಂತ ನಾವು ಅನ್ಬೋದು. ಅದು ಬಾಯಿಂಗ್ ಭಾಳ ಸ್ವಲ್ಪ ಸ್ವಲ್ಪ ಐತ್ರಿ, ಹತ್ತು ಸಾವಿರ ಕೋಟಿ ಇಪ್ಪತ್ತು ಸಾವಿರ ಕೋಟಿದಷ್ಟೈತ. ಸೆಲ್ಲಿಂಗ್ರೆ ವೀಕ್ಷಕರೇ ಭಾಳ ಹೆವಿ ಹೆವಿ ಮಾಡ್ಯಾರ ಒಂದೊಂದು ತಿಂಗಳನ್ಯಾಗ. ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ನಾವು F I D I S data ನೋಡ್ರ ಕತ್ತಿ ಇದೇ ಥರ ಐತೆ ಅಂತ ನಾವು ಅನ್ಬೋದ. ಎಫ್ ಐಸ್ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರನಾಗನು ಸಹ ಮೂರು ಲಕ್ಷದ ಎರಡು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಕೋಟಿ ಸೆಲ್ಲಿಂಗ್ ಮಾಡಿರ, ಮೂರು ಲಕ್ಷ ಕೋಟಿ ಸೆಲ್ಲಿಂಗ್ ಮಾಡಿರಿ. ಈಗ ನೋಡ್ಬೋದು ಎರಡು ಲಕ್ಷದ ಎಂಬತ್ತು ಸಾವಿರ ಎಂಬತ್ತೆರಡು ಸಾವಿರ ಮಾಡ್ಯಾರ ಎರಡು ಸಾವಿರದ ಇಪ್ಪತ್ತೈದರನಾಗ. ಬಟ್ ಇಪ್ಪತ್ನಾಲ್ಕರನಾಗ ಮೂರು ಲಕ್ಷ ಕೋಟಿ ಮಾಡಿರ. ಈಗೇನು ಇದು ಹತ್ತು ದಿನ ಐತಿ, ಹತ್ತು ದಿನನಾಗ ಇಪ್ಪತ್ತು ಸಾವಿರ ಕೋಟಿ ಮತ್ತೆ ಸೆಲ್ಲಿಂಗ್ ಮಾಡ್ರ. ಹೋದ ವರ್ಷದ ಏನ ಮೂರು ಲಕ್ಷ ಕೋಟಿ ಮಾಡಿರ, ಅದೇ ಥರ ಈ ವರ್ಷ ಮೂರು ಲಕ್ಷ ಕೋಟಿ ಸೆಲ್ಲಿಂಗ್ ಆದಂಗೆ ಆಗ್ತೈತಿ ಎಫ್ ಐಸ್ದ. ಡಿ ಐಸ್ ನೋಡ್ಬೋದ, ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಐದು ಲಕ್ಷದ ಇಪ್ಪತ್ತಾರು ಸಾವಿರದ ಐದುನೂರ ನಲ್ವತ್ತೈದು ಕೋಟಿದ ಬೈಯಿಂಗ್ ಮಾಡ್ಯಾರ. ಐದು ಲಕ್ಷ ಕೋಟಿಗಿಂತ ಹೆಚ್ಚು ಬೈಯಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗನು ಡಿ ಐಸ್ ಮಾಡಿರ.
ನೋಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರದು ನಾವು ನೋಡ್ರ ಎಲ್ಲ ತಿಂಗಳ ಸೆಲ್ಲಿಂಗನ್ನು ಮಾಡಿರ, ಬರೀ ನಾಲ್ಕು ತಿಂಗಳ ಬಾಯಿಂಗ್ ಮಾಡಿರ.
ಈಗ ನಿಮಗೆ ಎಫ್ ಐಸ್ ಯಾಕೆ ಸೆಲ್ಲಿಂಗ್ ಮಾಡತ್ತಾರ, ಎಷ್ಟು ಪರ್ಸೆಂಟೇಜ್ ಸೆಲ್ಲಿಂಗ್ ಮಾಡತ್ತಾರ ಅಂತ ಗುರ್ತ ಇರ್ಬೋದಾ. ಮತ್ತೊಂದನ್ನು ರೀಸನ್ ಇರ್ಬೋದು, ಇವೆಲ್ಲ ಸರ್ಕಾರ ನಾ ಹೇಳಿದ್ನಿ ನಿಮಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಜಿ ಎಸ್ ಟಿ ಕಡಿಮೆ ಮಾಡಿ, ಟ್ಯಾಕ್ಸ್ ಕಡಿಮೆ ಮಾಡಿ, ರೆಪೋ ದರವನ್ನು ಸಮಯಕ್ಕೆ ಸಮಯ ಕಡಿಮೆ ಮಾಡತ್ತಾರ, ಎಲ್ಲ ಕರೆಕ್ಟ್ ಮಾಡತ್ತಾರ. ಆದ್ರೂ ವೀಕ್ಷಕರೇ ಎಫ್ ಐಸರ್ದ ನಾವು ವಿಚಾರ ನೋಡ್ರ ಎಫ್ ಐಸ್ಗೆ ಏನು ಅನ್ಸತೈತೆ ಅಂತಂದ್ರೆ ಭಾರತನಾಗ ಈಗ ರೊಕ್ಕ ಆಗಂಗಿಲ್ಲ ಅನ್ನೋ ಕಾರಣದಿಂದ ಅವ್ರು ಎಕ್ಸಿಟ್ ತೊಗೊಳತಾರ ಅಂತ ನನಗೆ ಅನ್ಸತೈತಿ. ಇದು ಎಕ್ಸ್ಪರ್ಟ್ಗಳು ಅನ್ನತ್ತಾರ, ಅದಕ್ಕೆ ಕಾರಣ ಮಾರ್ಕೊಂಡು ಹೋಗತ್ತಾರ. ಆಗ್ತಿದ್ರೆ ಅವ್ರೇನು ಮಾರ್ಕೊಂಡು ಹೋಗ್ತಿರ್ಲಿಲ್ಲ. ಅದ ಕಾರಣ ಇದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ. ಅದ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಈ ಥರ ಕುಸಿಯಾತೈತಿ, ಇಷ್ಟೆಲ್ಲ ಚಲೋ ಡಿಸಿಷನ್ ಸರ್ಕಾರ ತೊಗೊಂಡ್ರನು ಅಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ Yen carry trade. Yen carry trade ಬಗ್ಗೆನೂ ನಾ ಆರೇಳು ತಿಂಗಳ ಹಿಂದೆ ವಿಡಿಯೋ ಮಾಡಿದ್ನಿ. ಅದಕ್ಕೆ ನಂದು ಹಳೆ ಸಬ್ಸ್ಕ್ರೈಬರ್ ಇದ್ರೆ ಅವ್ರಿಗೆ ಗೊತ್ತಿರ್ಬೋದ, ಆದ್ರೂ ಈಗ ತಿಳಿಸ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಜಪಾನದೇನು ಕರೆನ್ಸಿ ಐತಿ ಎನ್, ಅತ್ರದನ ವೀಕ್ಷಕರೇ ಇದು ಕಾನ್ಸೆಪ್ಟ್ ಐತಿ, ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋನು. ಜಪಾನ್ಯಾಗೇನು ಇಂಟ್ರೆಸ್ಟ್ ರೇಟ್ ಇದಾವೆ ಬ್ಯಾಂಕ್ದು, ಅವ ಜೀರೋ ಪರ್ಸೆಂಟೇಜ್ ಇರ್ತೈತೆ ರೀ. ಈಗ ಹತ್ತು ಸಾವಿರ ಯಾರೇ ತೊಗೊಂಡ್ರಂತಂದ್ರೆ, ಹಂಗೆ ಎಕ್ಸಾಂಪಲ್ ಹೇಳತ್ತೀನಿ ನಾ, ಹತ್ತು ಸಾವಿರ ಎನ್ ಯಾರೇ ತೊಗೊಂಡ್ರಂದ್ರೆ ಅವ್ರು ಬರೀ ಹತ್ತು ಸಾವಿರ ಎಣ್ಣ ವಾಪಸ್ ಕೊಡ್ಬೇಕು ಬ್ಯಾಂಕಿಗೆ, ಬಡ್ಡಿ ಏನು ಕೊಡೋದು ಅವಶ್ಯಕತೆ ಇಲ್ಲ. ಅದ ಕಾರಣ ಏನು ಮಾಡ್ತಾರಂತಂದ್ರೆ ದೊಡ್ಡ ದೊಡ್ಡ ಇನ್ವೆಸ್ಟರ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಏನು ಮಾಡ್ತಾರಂತಂದ್ರೆ ಜಪಾನದ ಬ್ಯಾಂಕ್ನಾಗ ಹೋಗಿ ಸಾಲ ತೊಗೋತಾರ. ಆ ಸಾಲನ ತಗೊಂಡು ಭಾರತ ಅಂಥ ದೇಶಗಳ್ನಾಗ ಯಾವ್ಯಾವ ದೇಶಗಳು ಬೆಳೀತಿರ್ತಾವ ಅಂಥ ದೇಶಗಳ್ನಾಗ ವೀಕ್ಷಕರು ಅವರ ರೊಕ್ಕನ ಹೂಡಿಕೆ ಮಾಡ್ತಾರೆ. ಅಲ್ಲಿನ ಜೀರೋ ಬಡ್ಡಿಲೇ ವೀಕ್ಷಕರು ರೊಕ್ಕ ತರ್ತಾರೆ, ಏನು ಇಂಟ್ರೆಸ್ಟ್ ಇಲ್ಲದೆ ರೊಕ್ಕ ತರ್ತಾರೆ. ಇಲ್ಲಿ ಮಾರ್ಕೆಟ್ನಾಗ ಹಾಕಿಲ್ರಿ ಹದಿನೈದು ಪರ್ಸೆಂಟೇಜ್ ಸಿಕ್ಕೇ ಸಿಗ್ತೈತೆ ಐದು ವರ್ಷನಾಗ ನಿಫ್ಟಿ ಫಿಫ್ಟಿನಾಗ ಅಂತ ಅವ್ರಿಗೆ ಗುರ್ತಿರ್ತೈತಲ್ಲ ರೀ. ಅದ ಕಾರಣ ವೀಕ್ಷಕರೇ ಅವರ ಇಲ್ಲಿ ಹೂಡಿಕೆ ಮಾಡಿಬಿಡ್ತಾರೆ. ಇಲ್ಲಿ ಹದಿನೈದು ಪರ್ಸೆಂಟೇಜ್ ಬರಾನ ಅವೆಲ್ಲ ಉಳ್ದಿದ್ದು ರೊಕ್ಕ ಕೊಟ್ಟು ಹದಿನೈದು ಪರ್ಸೆಂಟೇಜ್ ಪ್ರಾಫಿಟ್ ಬಂದಿತ್ತು ಅವ್ರ ಕಿಸಿನಾಗ ಇಟ್ಕೋತೀರ. ಈ ಥರ ವೀಕ್ಷಕರೇ ಎಲ್ಲರೂ ಭಾಳ ಜನ ಮಾಡ್ತೀರಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್. ಈಗ ಏನಾತಂತಂದ್ರೆ ಜಪಾನ್ಯಾಗ ವೀಕ್ಷಕರೇ ಬಡ್ಡಿ ದರ ಏನಿತ್ತು ಕಡಿಮೆ ಝೀರೋ ಇತ್ತ, ಅದು ಏರ್ ಬಿಟ್ಟೈತ್ರಿ. ಈಗ ನೋಡ್ಬೋದು ನೀವು ಜಪಾನೀಸ್ ಬಾಂಡ್ದ ಈಲ್ಡ್ ನೋಡ್ರ ಎರಡು ಸಾವಿರ ಎಂಟಿಗೆ ಏನಿತ್ತಲ್ಲ ರೀ ವೀಕ್ಷಕರೇ, ಹತ್ತರ ನಂತರ ಈಗಿನ ವೀಕ್ಷಕರೇ ಮತ್ತೆ ಹೈಯೆಸ್ಟ್ ಲೆವೆಲ್ಗೆ ತಲುಪೈತಂತ. ಮತ್ತು ವೀಕ್ಷಕರಲ್ಲಿ ಇಂಟ್ರೆಸ್ಟ್ ರೇಟ್ ಒಂದೂವರೆ percentage, one point six, one point eight percentage ಆಗೈತಂತ ರೀ. ಅದ ಕಾರಣ ಈ ಥರ ಇಂಟ್ರೆಸ್ಟ್ ರೇಟ್ ಹೈ ಆಗೋ ಕಾರಣ ಯಾರ್ಯಾರು ಸಾಲ ತೊಗೊಂಡಿರ್ತಾರೋ ಅವ್ರು ಅಂಜಿ ಇಲ್ಲಿಂದ ರೊಕ್ಕ ತೊಗೊಂಡ ಸಾಲ ತೀರಿಸಿ ಬಿಡೋಣ ಅನ್ನೋ ಕಾರಣದಿಂದನೂ ವೀಕ್ಷಕರೇ ಈ ಥರ ಸೆಲ್ಲಿಂಗ್ ಬರತೈತಿ. ಇದು ಭಾರತ ಸ್ಟಾಕ್ ಮಾರ್ಕೆಟ್ಗೆ ಅಷ್ಟೇ ಅನ್ನೋ ಅಲ್ಲಿ ಗ್ಲೋಬಲ್ದು ಎಲ್ಲ ಮಾರ್ಕೆಟ್ನಾಗೂ ಈ ಥರ ಸೆಲ್ಲಿಂಗ್ ಬರತೈತೆ ಅಂತ ನಾವು ಅನ್ಬೋದು. ಅದ ಕಾರಣ ಇದೇ ಥರ ಏನ್ರೆ ಜಪಾನದ ವೀಕ್ಷಕರೇ ಬಾಂಡ್ ಈಲ್ಡುಗಳು ಏರ್ಕೊಂತ ಹೋದು, ಇಂಟ್ರೆಸ್ಟ್ ರೇಟ್ ಹೆಚ್ಚು ಹಾಕೊಂತ ಹೋತಂದ್ರೆ ಇದೇನು ಎನ್ ಕ್ಯಾರಿ ಟ್ರೇಡ್ ಅದ್ರ ಮುಖಾಂತರ ಒನ್ ಟ್ರಿಲಿಯನ್ ಡಾಲರ್ ವೀಕ್ಷಕರೇ ರೊಕ್ಕ ಹೂಡಿಕೆ ಆಗ್ಯಾವಂತ ಈ ಜಗತ್ನಾಗ. ಹತ್ರ ಹತ್ತು ಪರ್ಸೆಂಟೇಜ್ ಏನ್ರೆ ರೊಕ್ಕ ತಕ್ಕೊಂಡು ಅಲ್ಲಿ ಬ್ಯಾಂಕಿಗೆ ತುಂಬಿರಂತಂದ್ರೆ ಮಾರ್ಕೆಟ್ಗಳು ಯಾವ ಥರ ಬೀಳ್ಬೋದು ಅಂತ ಇದ್ರಲ್ಲೇನೋ ನೀವು ತಿಳ್ಕೊಬೋದು. ಅದ ಕಾರಣ ವೀಕ್ಷಕರೇ ಈ ಒಂದು ಕಾನ್ಸೆಪ್ಟ್ದಿಂದನೂ ಈ ಥರ ಆಗತೈತಿ, ಎನ್ ಕ್ಯಾರಿ ಟ್ರೇಡ್ದಿಂದನೂ ಈ ಥರ ಆಗತೈತಿ ಅಂತಲೂ ನಾವು ಅನ್ಬೋದು. ಮೂರನೇ ರೀಸನ್ ಅಂತಂದ್ರೆ ಇದ್ರ ಎಲ್ಲಕ್ಕಿಂತ ದೊಡ್ಡ ರೀಸನ್ ನನಗೆ ಇದು ಎಲ್ಲಕ್ಕಿಂತ ಮೇಜರ್ ರೀಸನ್ ಅನ್ಸಾತೈತ್ರಿ ಭಾರತದ ಎಕನಾಮಿ, ಭಾರತದ ಸ್ಟಾಕ್ ಮಾರ್ಕೆಟಿದು ಈ ಥರ ಪರಿಸ್ಥಿತಿ ಆಗಕ್ಕೆ. ಅದೇನಂತಂದ್ರೆ U S India trade deal delay ಆಗತೈತಿ. ವೀಕ್ಷಕರೇ ನಿಮ್ಗೆ ಗುರ್ತೈತಿ, ಭಾರತದ ಮ್ಯಾಗ ಐವತ್ತು ಪರ್ಸೆಂಟೇಜ್ಗಿಂತನೂ ಹೆಚ್ಚು ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಚಾರ. ಅದೇನು ಟ್ರೇಡ್ ಡೀಲ್ ಆಗ್ತೈತೆ ಆಗ್ತೈತೆ ಅಂತ ನಾವೆಲ್ಲ ಅನ್ನತ್ತಿದ್ದು, ಈಗೇನು ಆಗಬೋದು ಅಂತ ಇವ್ರು ಪಿಯೂಷ್ ಗೋಯಲ್ ಅವ್ರು ಅನ್ನೋರು ನಮ್ಮ ಮಿನಿಸ್ಟರ, ಅಲ್ಲಿಯೂ ಆಗ್ಬೋದು. ಈಗ ಈಗ ಮಾತುಕತೆ ನಡೆದೈತಿ, ಟ್ರಂಪ್ ಅವರು ಟ್ರೇಡ್ ಡೀಲ್ ಸೂನ್ ಹಂಗೆ ಹಿಂಗೆ ಅಂತೆಲ್ಲ ಅನ್ನವ್ರ. ಬಟ್ ವೀಕ್ಷಕರೇ ಅದೇನು ಆಗುವಂಗೆ ಅನ್ಸ್ವತ್ತ. ಅದ್ರಾಗ ನಿನ್ನೆ ದಿನ ನಿನ್ನೆ ದಿನ ರೀ ಡೊನಾಲ್ಡ್ ಟ್ರಂಪ್ ಅವ್ರು ಯು ಎಸ್ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ಅವ್ರ ಭಾಳ ಕೆಟ್ಟ ಹೇಳಿಕೆಯನ್ನು ಕೊಟ್ರ.
ಆದ ಹೇಳಿಕೆ ಏನಂತಂದ್ರೆ, ನಾವು ಭಾರತದ ರೈಸ್ ಮ್ಯಾಗೂ ಟೆರಿಫ್ ಹಚ್ಚವ್ರ. ಏನಿದೆ ಭಾರತ ಕಡಿಮೆ ಬೆಲೆನಾಗ ಯು ಎಸ್ನಾಗ ರೈಸ್ ಕಳ್ಸಾತೈತಿ, ಅಕ್ಕಿ ಕಳ್ಸಾತೈತಿ, ಅದ್ರ ಮ್ಯಾಗು ಈಗ ನಾವು ಟೆರಿಫ್ ಹಚ್ಚವ್ರ. ಯಾಕಂತಂದ್ರೆ ಅದರಿಂದ U S farmers, U S ರೈತರಿಗೆ ಭಾಳ ಲಾಸ್ ಆಗತೈತಿ ಭಾರತ ಸ್ವಸ್ನ ಅಕ್ಕಿ ಕೊಡೋದ್ರಿಂದ ಅಂತಲೂ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರು ನಿನ್ನೆ ಮೀಡಿಯಾ ಮುಂದೆ ಅವ್ರದ್ದೇನು ಅಫಿಷಿಯಲ್ಸ್ ಇದಾರೆ ಅವ್ರ ಮುಂದೆ ಮಾತಾಡಿರೋ. ಅದು ಸ್ವಲ್ಪ ಸಿಟ್ಟದಾಗಿದ್ದಾಗ ಮಾತಾಡಿರಿ, ಖುಷಿಲಿ ಹಾಗೆಲ್ಲ ಮಾತಾಡ್ತೀರ, ಬಟ್ ಸಿಟ್ಟನ್ನ ಇದ್ದಾಗ ಮಾತಾಡಿರ. ಅದ ಕಾರಣನೂ ವೀಕ್ಷಕರೇ ಅದ್ರದ್ದನ್ನು ಪರಿಣಾಮ ನಿನ್ನೆ ಮತ್ತು ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಸ್ವಲ್ಪ ಬಿದ್ದೈತಂತನೂ ಅನ್ಬೋದು. ಯಾಕಂತಂದ್ರೆ ಒಂದನೇದ ವೀಕ್ಷಕರೇ ಟ್ರೇಡ್ ಡೀಲ್ ಆಗ್ಬೋದು ಅಂತ ಎಲ್ಲಾರ್ದು ಅನುಮಾನ ಇತ್ತ. ಬಟ್ ನಿನ್ನೆದೇನು ಟೆರಿಫ್ ಪ ಮತ್ತು ನಾವು ರೈಸ್ ಮ್ಯಾಗ ಹೆಚ್ಚು ಮಾಡ್ತೀವಿ ಅಂತಂದ್ರಲ್ಲ ರೀ, ಅದ್ರಲ್ಲಿ ಏನು ಅನ್ಸತೈತಿ, ಇದೇನು ಸಂಬಂಧಗಳಿದ್ದು ಅದು ಇನ್ನೊಂದು ಸ್ವಲ್ಪ ಕೆಟ್ಟೈತೆ ಅಂಬಲ್ಲ, ಈಗೇನು ಆಗ್ತೈತಿ ಜಲ್ದಿ ಟ್ರೇಡ್ ಡೀಲ ಅಥವಾ ಆಗ್ತೈತಿ ಇಲ್ಲೋ ಅಂತ ಎಲ್ಲಾರ್ದು ತಲೆಯಾಗ, ಎಲ್ಲ ಇನ್ವೆಸ್ಟರ್ಸ್ ತಲೆಯಾಗ ಸಂಶಯ ಉಂಟಾತ್ರಿ. ಅದ ಕಾರಣನೂ ಈ ಥರ ಮಾರ್ಕೆಟ್ ಬೀಳತೈತೆ ಅಂತ ನಾವು ಅನ್ಬೋದು. ಈ ಥರ ರೈಸ್ ಮ್ಯಾಗ ಟೆರಿಫ್ ಯಾಕೆ ಹಚ್ಚಿರಂತ ನನ್ನ ಪರ್ಸ್ನಲ್ ವ್ಯೂಲೇ ನಾ ಹೇಳ್ಬೇಕಂತಂದ್ರೆ, ಏನು ಯು ಎಸ್ ಎ ಭಾರತ ವೀಕ್ಷಕರೇ ಹಾಲು ಮತ್ತು ಕೆಲವೊಂದು ಏನೇ ಪ್ರಾಡಕ್ಟ್ಸ್ ಇದಾವೆ, ಅಕ್ಕಿ ಅವು ಇವು ಏನೇನು ಸೋಯಾಬೀನ್ ಅದು ವೀಕ್ಷಕರಲ್ಲಿ ತಯಾರು ಮಾಡ್ತಾರೆ. ಯು ಎಸ್ನಾಗ ಅಕ್ಕಿ ಏನು ತಯಾರು ಮಾಡಂಗಿಲ್ಲ, ಸೋಯಾಬೀನ್ ಅದು ತಯಾರು ಮಾಡ್ತಾರೆ, ಅಲ್ಲಿ ಬೆಳಿತಾರ, ತಯಾರು ಮಾಡಂಗಿಲ್ಲ, ಬೆಳಿತಾರ. ಅವು ಭಾಳ ಸ್ವಸ್ಥನಾಗ ಬೆಳಿತಾರಂತ್ರಿ. ಮತ್ತು ಅವರು ಏನು ಅವು ಆಕಳ ಎಮ್ಮೆ ಏನು ಇರ್ತಾವ ಹಾಲು ಭಾಳ ಕೊಡ್ತಾವಂತ, ಅದ ಕಾರಣ ಅವ್ರು ಭಾಳ ಸ್ವಸ್ಥಲೆ ಹಾಲು ಸೆಲ್ ಮಾಡ್ತಾರಂತ್ರಿ. ಅದ ಕಾರಣ ಅವ್ರ ಭಾರತನಾಗೂ ಹಾಲು ಸೋಯಾಬೀನ್ ಅದು ಸೆಲ್ ಮಾಡ್ಬೇಕಂತ ಉದ್ದೇಶ ಇತ್ತು. ಬಟ್ ಅದಕ್ಕೆ ನಮ್ಮ ಸರ್ಕಾರ ಅಂತ ಏ ಈ ಥರ ನಾವು ಮಾಡಕ್ಕೆ ಕೊಡಂಗಿಲ್ಲ, ಈ ಥರ ನೀವು ಏನ್ರಿ ಭಾರತ್ನಾಗ ಬಂದ್ರೆ ಭಾರತದ್ದು ಸಣ್ಣ ಸಣ್ಣ ರೈತರ ಪಾಪ ಏನು ಕೃಷಿಗನ ಅವಲಂಬನೆ ಆಗಿದ್ದಾರೆ, ಅವ್ರಿಗೆ ಭಾಳ ಲಾಸ್ ಆಗ್ತೈತಿ, ಭಾಳ ತ್ರಾಸ ಆಗ್ತೈತಿ, ಪಾಪ ಅವ್ರದ್ದು ಪರಿಸ್ಥಿತಿ ಭಾಳ ಕೆಡ್ತೈತಿ, ಅವ್ರು ಬರಾನ ಇನ್ನೂ ಪಾಪ ಭಾಳ ಕೆಡ್ತೈತಿ, ಹಂಗೆ ಹಿಂಗೆ ಅಂತ ವೀಕ್ಷಕರೇ ನಮ್ಮ ಗೌರ್ಮೆಂಟ್ ಅವ್ರು ಅದಕ್ಕೆ ಅಲೌಡ್ ಮಾಡಲಿಲ್ಲ. ಅದ ಕಾರಣ ಹತ್ರದನ ಬದಲ ಹತ್ರದನ ವೀಕ್ಷಕರೇ ಏನು ಸಿಟ್ಟೈತಿ ಅದೀಗ ತಗೊಳತ್ತಾರ. ಅದ ಕಾರಣ ಈ ಥರ ನಮ್ಮ ಭಾರತದ ಅಕ್ಕಿ ಏನು ಯು ಎಸ್ಗೆ ಹೋಗ್ತೈತಿ, ರೈಸ್ ಹೋಗ್ತೈತಿ, ಅದಕ್ಕೂ ಎಕ್ಸ್ಟ್ರಾ ಟೆರಿಫ್ ಹಚ್ತೇನಂತ ಧಮಕಿ ಕೊಟ್ಟಾರಂತ ನನ್ನ ಪರ್ಸ್ನಲ್ ವ್ಯೂ ನನಗೆ ಅನಿಸ್ತೈತ್ರಿ. ಅದ ಉದ್ದೇಶ ಇರ್ಬೋದು ರೀ ಮೇನ್. ಮತ್ತೊಂದು ಏನಂತಂದ್ರೆ ಭಾರತನ ಸ್ವಲ್ಪ ಎಕನಾಮಿನೂ ನೋಡ್ರ, Bharat G D P growth ಚಲೋ ಐತ್ರಿ, ಸಿ ಪಿ ಐ ಇನ್ಫ್ಲೇಷನ್ ಐತಿ ಅದು ಹಿಡಿತನಾಗೈತಿ. ಬಟ್ ಏನು ಹೋದ್ಸಲ ಸಿ ಪಿ ಐ ಇನ್ಫ್ಲೇಷನ್ ಬಂತ ಪಾಯಿಂಟ್ ಟು ಫೈವ್, ಅದು ಭಾಳ ಕಡಿಮೆ ಇತ್ತು ಅಂತ ನಾವು ಅನ್ಬೋದು. ಅದು ಎತ್ರ ಮುಖಾಂತರ ನಮಗೆ ಗೊತ್ತಾಗ್ತೈತೆ ಅಂತಂದ್ರೆ ನಾಮಿನಲ್ ಜಿ ಡಿ ಪಿ ನೋಡೋದ್ರ ಮುಖಾಂತರ ಗೊತ್ತಾಗ್ತೈತಿ. ಭಾರತದ ನಾಮಿನಲ್ ಜಿ ಡಿ ಪಿ ವೀಕ್ಷಕರೇ ಭಾಳ ಕಡಿಮೆ ಐತ್ರಿ. ಈಗ ನಾಮಿನಲ್ ಜಿ ಡಿ ಪಿ ಭಾಳ ಕಡಿಮೆ ಇದ್ರೆ ಏನಾಗ್ತೈತೆ ಅಂತಂದ್ರೆ ಏನು ಕಂಪ್ನಿಗಳು ಇದಾವ ಅವರು ವಸ್ತುಗಳ ಅವರು ಸರ್ವಿಸಸ್ಗಳ ಭಾಳ ಸೆಲ್ ಮಾಡ್ತಾರೆ. ಸೆಲ್ ಮಾಡೋದ್ರನಾಗ ಏನು ವೀಕ್ಷಕರೇ ಕಡಿಮೆ ಆಗಂಗಿಲ್ಲ, ಭಾಳ ಮಂದಿ ತೊಗೋತಾರ, ಭಾಳ ಸೆಲ್ ಮಾಡ್ತಾರೆ, ಬಟ್ ಅವ್ರಿಗೆ ಲಾಭ ಭಾಳ ಆಗಂಗಿಲ್ಲ. ಕೆಲಸಾರೇ ಭಾಳ ಮಾಡತಾನ ಒಬ್ಬ ಮನುಷ್ಯ, ನಾವು ಸರಳವಾಗಿ ತಿಳ್ಕೊಬೇಕಂದ್ರೆ ಹಗಲಿ ರಾತ್ರಿ ಒಬ್ಬ ಮನುಷ್ಯ ದುಡ್ಯಾತಾನ, ಬಟ್ ಅದಕ್ಕೆ ಹೆಚ್ಚು ಲಾಭ ಸಿಗುವತ್ತ, ಮೊದಲು ಎಷ್ಟು ಸಿಗ್ತೈತಿ ಅಷ್ಟೇ ಸಿಗಾತೈತಿ ಅಂತ ನಾವು ಅನ್ಬೋದು. ಅದ ಕಾರಣ ನಾಮಿನಲ್ ಜಿ ಡಿ ಪಿ ಕಡಿಮೆ ಆಗಿದ್ದ ಕಾರಣ, ಈ ನಾಮಿನಲ್ ಜಿ ಡಿ ಪಿ ಕಡಿಮೆ ಆಗಕ್ಕೆ ಮೇನ್ ರೀಸನ್ ಏನಂತಂದ್ರೆ ಕಡಿಮೆ ಇನ್ಫ್ಲೇಷನ್ ಐತೆ. ಅದ ಕಾರಣ ಅದ ಕಾರಣ ಸರ್ಕಾರನೂ ವೀಕ್ಷಕರೇ ಹಲವಾರು ಪ್ರಯತ್ನ ಪಡಾತೈತಿ ಇನ್ಫ್ಲೇಷನ್ ಸ್ವಲ್ಪ ಹೆಚ್ಚಾಗಲಿ, ಜನರು ಸ್ಪೆಂಡ್ ಮಾಡಲಿ, ಅದ ಕಾರಣ ಇಂಟ್ರೆಸ್ಟ್ ರೇಟ್ ಆದಿದ್ದು ಕಡಿಮೆ ಮಾಡತ್ತಾರೆ. ಇದು ರೆಪೋ ದರ ಎಲ್ಲ ಕಡಿಮೆ ಮಾಡ್ರೆ ಮತ್ತೆ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಆದ್ರೂ ವೀಕ್ಷಕರೇ ಜನರು ಹೆಚ್ಚು ಸ್ಪೆಂಡ್ ಮಾಡುವಲ್ಲ, ಸೇವ್ ಮಾಡ್ಕೊತಾನೆ ಹೋಗತ್ತಾರ. ಈ ಒಂದು ರೀಸನ್ ಇನ್ನೂ ನಮ್ಮ ಮಾರ್ಕೆಟ್ ವೀಕ್ಷಕರೇ ಏರ್ವಾತ ಅಥವಾ ಈ ಥರ ಬೀಳಾತೈತಿ ಅಂತ ನಾವು ಅನ್ಬೋದು. ಲಾಸ್ಟ್ ವೀಕ್ಷಕರೇ ರೀಸನ್ ಲಾಸ್ಟ್ ರೀಸನ್ ನಾವು ತಿಳ್ಕೊಬೇಕಂತಂದ್ರೆ ಯು ಎಸ್ ಫೆಡ್ ವೀಕ್ಷಕರೇ ಮೀಟಿಂಗ್ದ ಔಟ್ಕಮ್ ಆಗ ಕಣ್ಣಿಡ್ಬೇಕೆಲ್ಲಾರದು ಇನ್ವೆಸ್ಟರ್ಸ್ ಅದ ಮತ್ತು ಟ್ರೇಡರ್ಸ್ ಅದ. ಒಂಬತ್ತು ಮತ್ತು ಹತ್ತು ಡಿಸೆಂಬರ್ಗೆ ಯು ಎಸ್ ಫೆಡ್ ವೀಕ್ಷಕರೇ ಮೀಟಿಂಗ್ ಐತಿ. ಮೀಟಿಂಗ್ನಾಗ interest rate U S interest rate ಕಡಿಮೆ ಆಗ್ತೈತೋ ಇಲ್ಲೋ ಅಂತ ನೋಡ್ಬೇಕು. ಕಡಿಮೆ ಆತಂತಂದ್ರೆ ಪಾಸಿಟಿವ, ಕಡಿಮೆ ಆಗಲಿಲ್ಲ ಅಂತಂದ್ರೆ ಮತ್ತು ನಮ್ಮ ಮಾರ್ಕೆಟ್ ಬೀಳೋ ಸಂಭಾವನೆ ಹೆಚ್ಚಿರ್ತೈತೆ ರೀ. ಆದ್ರೂ ವೀಕ್ಷಕರೇ ನೋಡ್ಬೇಕು, ಮೇನ್ ಅಂತಂದ್ರೆ ನಮ್ಮ ಮಾರ್ಕೆಟ್ ಇದ ಒಂದು ನ್ಯೂಸದ ಹಾದಿ ಕಾಯತೈತಿ, ಏನಾಗ್ತೈತಿ ಅಂತ ನೋಡತೈತಿ ರೀ. ಏನ್ರೆ ಬಿತ್ತ ಏರ್ತೈತಿ, ಬೀಳಿಲ್ಲ ಏನ್ರೆ ಅಷ್ಟೇ ಇಟ್ರಂತಂದ್ರು ನಮ್ಮ ಮಾರ್ಕೆಟ್ ಯಾವ ಲೆವೆಲ್ ಮ್ಯಾಗ ಐತೆ ಅದೇ ಲೆವೆಲ್ ಮ್ಯಾಗ ತಡಿಬೋದಾ. ಬಟ್ ಹೆಚ್ಚು ಮಾಡಿರಂತಂದ್ರೆ ಅದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ ನೋಡ್ರಿ. ಈಗ ಇನ್ವೆಸ್ಟರ್ ಆಗಿ ಹೂಡಿಕೆದಾರರಾಗಿ ಏನು ಮಾಡ್ಬೇಕು, ಟ್ರೇಡರ್ ಆಗಿ ಏನು ಮಾಡ್ಬೇಕಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋನು ನೋಡ್ರಿ. ನೀವೊಬ್ಬರ ಹೂಡಿಕೆದಾರರು ಇದ್ರಿ ಅಂತಂದ್ರೆ ಹೆಚ್ಚು ತಲೆ ಕೆಡ್ಸ್ಕೊಬ್ಯಾಡ್ರಿ. ಇದೊಂದು ಚಲೋ ಅಪಾರ್ಚುನಿಟಿ ಆಗಿ ತೋರಿ. ಹಲವಾರು ಸಮಸ್ಯೆಗಳು ಬರ್ತಾವೆ ಈ ಥರ ಎಕನಾಮಿನಾಗ, ಅತ್ರಾಗ ಇತ್ರಾಗ. ಬಟ್ ನಾವೊಬ್ಬ ಇನ್ವೆಸ್ಟರಾಗಿ ಏನು ಮಾಡ್ಬೇಕಂತಂದ್ರೆ ಇಂಥ ಸಮಯನಾಗನ, ಇಂಥ ಕೆಟ್ಟ ಸಮಯನಾಗನ ಹೂಡಿಕೆ ಮಾಡ್ಬೇಕು ಚಲೋ ಕಂಪ್ನಿಗಳ್ನಾಗ. ಅದೇ ನಮಗೆ ವೀಕ್ಷಕರ ಹಿಸ್ಟ್ರಿ ಹೇಳ್ತೈತಿ, ಯಾರ್ಯಾರು ವೆಲ್ತ್ ಜನ್ರೇಟ್ ಮಾಡ್ಯಾರ ಈ ಸ್ಟಾಕ್ ಮಾರ್ಕೆಟ್ನಾಗ, ಅವ್ರು ಈ ಥರ ಕೆಟ್ಟ ಸಮಯನಾಗನ ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡಿನ ವೆಲ್ತ್ ಜನ್ರೇಟ್ ಮಾಡ್ಯಾರ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಗಳಿಸ್ಯಾರ. ಅದೇ ಥರ ನಾವು ನಾವು ಅದೇ ಸ್ಟ್ರಾಟಜಿಯನ್ನು ಫಾಲೋ ಮಾಡೋನು. ಇಂಥದ್ದೆಲ್ಲ ಬರ್ತೈತಿ ಟೆರಿಫ್ ಆದಿದಂತಾರ. ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ ತೆಗಿಲಿಲ್ಲ ಅಂತ ತಿಳ್ಕೊರಿ, ನಾಲ್ಕು ವರ್ಷ ಟೆರಿಫ ತೆಗಿಲಿಲ್ಲ ಅಂತಂದ್ರೆ ಭಾರತ ಸ್ಟಾಕ್ ಮಾರ್ಕೆಟ್ ಡೌನ್ ಆಗ್ಬೋದು, ಭಾರತದ ಎಕನಾಮಿ ಡೌನ್ ಆಗ್ಬೋದು. ಬಟ್ ನಾಲ್ಕು ವರ್ಷಗನ ಯಾರೇ ಬೇರೆ ಪ್ರೆಸಿಡೆಂಟ್ ಬಂದ್ರಂತಂದ್ರೆ ಮತ್ತೆ ತೆಗೆದು ಬಿಡ್ತಾರೆ. ಅವಾಗ ವೀಕ್ಷಕರು ಏನು ಐದನೇ ವರ್ಷ ಯಾರೇ ಹೊಸ ಪ್ರೆಸಿಡೆಂಟ್ ಬಂದು ಯು ಎಸ್ ಏನ್ರೆ ಟೆರಿಫ್ ತೆಗೆದ್ರಂತಂದ್ರೆ ನಮ್ಮ ಮಾರ್ಕೆಟ್ ರ್ಯಾಲಿ ಇದು ನಾಲ್ಕು ವರ್ಷನಾಗ ಏನು ಮಾಡಿರಂಗಿಲ್ಲ, ಅದ ಒಂದೇ ವರ್ಷ ತೋರಿಸ್ಬಿಡ್ತೈತೆ ರೀ. ಇದು ಸ್ಟಾಕ್ ಮಾರ್ಕೆಟ್ ರೀ. ಅದ ಕಾರಣ ತಾಳ್ಮೆದ್ ನಾವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನೆ. ಏನು ನಾವು ನಿಫ್ಟಿ ಅಂತೀವಿ, ಸೆನ್ಸೆಕ್ಸ್ ಅವು ಹದಿನೈದು ಪರ್ಸೆಂಟೇಜ್ ಹದಿನಾಲ್ಕು ಪರ್ಸೆಂಟೇಜ್ ಹಿಸ್ಟೋರಿಕಲ್ ನಾವು ಚಾರ್ಟ್ ನೋಡ್ರೆ ನಾವೇನು ಹದಿನಾರು ಹದಿನೇಳು ಪರ್ಸೆಂಟೇಜ್ ಸೆನ್ಸೆಕ್ಸ್ ನಿಫ್ಟಿ ಕೊಡ್ತೈತೆ ಅಂತೀವಿ ನಾವು. ಅದು ವೀಕ್ಷಕರೇ ಒಂದೇ ವರ್ಷನಾಗ ಹದಿನೈದು, ಎರಡನೇ ವರ್ಷನಾಗ ಮತ್ತು ಹದಿನೈದು ಹಂಗೆ ಕೊಡಂಗಿಲ್ಲ. ನಾಲ್ಕೈದು ವರ್ಷ ಈ ಥರ ಫ್ಲ್ಯಾಟ್ ಇರ್ತೈತಿ, ಒಮ್ಮೆ ಐದನೇ ವರ್ಷ ನೂರು ಪರ್ಸೆಂಟೇಜ್ ಏರ್ಬಿಡ್ತೈತೆ ರೀ. ಆ ಥರ ವೀಕ್ಷಕರೇ ಐದು ವರ್ಷನಾಗ ಒಟ್ಟು ಡಬಲ್ ಆಗ್ತೈತೆ. ಅದು ಯಾವಾಗ ಆಗ್ತೈತೆ ಅಂತ ಹ್ಯಾಗೆ ಬರಂಗಿಲ್ಲ. ಅದ ಕಾರಣ ಅದ್ರ ಮ್ಯಾಗ ನಾವು ಕಣ್ಣಿಡ್ಬೇಕು. ಅದ ಕಾರಣ ಹೂಡಿಕೆದಾರರಾಗಿ ಇವೆಲ್ಲದ್ರಿಂದ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಚಲೋ ಕಂಪ್ನಿ ಎಲ್ಲ ತೊಗೊಂಡು ನಾವು ಕುಂತು ಬಿಡೋಣ್ರಿ, ಇದು ಬೆಸ್ಟ್ ಅಂತ ನಂಗೆ ಅನಿಸ್ತೈತಿ. ಟ್ರೇಡರ್ಸ್ ಏನು ಮಾಡ್ಬೇಕಂತಂದ್ರೆ ಏನು ಫೆಡ್ ಮೀಟಿಂಗ್ ಐತಿ ಆ ಒಂಬತ್ತು ಮತ್ತು ಹತ್ತು, ಆ ಒಂಬತ್ತು ಮತ್ತು ಹತ್ತು ಮೀಟಿಂಗ್ ಏನೈತಿ ಅದು ಆಗೋ ತಕ್ಕ ಅದ್ರದ್ದು ಔಟ್ಕಮ್ ಬರೋ ತಕ್ಕ ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ. ಯಾವಾಗ ಮಾರ್ಕೆಟ್ ಯಾವ ದಿಕ್ಕಿನಾಗ ಹೋಗ್ತೈತೆ ಅಂತ ಪ್ರಿಡಿಕ್ಟ್ ಮಾಡೋದು ಭಾಳ ಕಠಿಣ. ನಾಳೆ ವೀಕ್ಷಕರೇ ಟ್ರೇಡರ್ಸ್ ಅಥವಾ ಟ್ರೇಡಿಂಗ್ದಿಂದ ದೂರ ಇರ ಅಂತ ನಾ ಭಾಳ ರೆಕಮೆಂಡ್ ಮಾಡ್ತೇನೆ. ಆದ್ರೂ ನೀವು ಮಾಡೋರಿದ್ರಿ ಅಂತಂದ್ರೆ ಸ್ಟಾಪ್ ಲಾಸ್ ಹಚ್ಚಿ ಟ್ರೇಡಿಂಗನ್ನು ಮಾಡಿರಿ. ಓವರಾಲ್ ವೀಕ್ಷಕರೇ ಇದೇ ಇತ್ತ. ಮತ್ತೊಂದನ್ನು ನಾ ಮಾತಾಡಲೇಬೇಕಾಗಿತ್ತ, ಅದೇನಂತಂದ್ರೆ ಗೌರ್ಮೆಂಟಿಂದ L T C G tax, long term capital tax ಹನ್ನೆರಡುವರೆ percentage ಐತಿ. ಇದು ಒಂದು ಎಫ್ ಐಸ್ ವೀಕ್ಷಕರೇ ಸೇರ್ವಾತ, ಯಾಕಂದ್ರೆ ರೊಕ್ಕ ಗಳಿಸಿ ಮತ್ತು ಅವರು ಪಾಪ ಟ್ಯಾಕ್ಸ್ ಕೊಡಬೇಕಾಗ್ತೈತೆ, ಅದೆಲ್ಲ ಸೇರ್ವಾತ ಅಂತ ನನಗೆ ಅನಿಸ್ತೈತಿ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಆ ಟಾಪಿಕ್ ಬಗ್ಗೆ ಡೀಟೇಲ್ದಾಗ ಮಾತಾಡಿದ್ದೆ ನನಗೆ ಚಲೋ ಅನ್ನಿಸ್ತೈತೆ ರೀ. ಇದೇ ವಿಡಿಯೋನಾಗ ಕವರ್ ಮಾಡೋದು ಬೇಡ. ನೋಡ್ರಿ ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದು ಏನೇನು ನಡ್ದೈತೆ ಮಾರ್ಕೆಟ್ನಾಗ, ಎದಕ್ಕೆ ಮಾರ್ಕೆಟ್ ಬೀಳತೈತಿ, ಎಲ್ಲ ನಾ ಡೀಟೇಲ್ದಾಗ ಸರಳವಾಗಿ ತಿಳಿಯೋಂಗೆ ನಿಮಗೆ ತಿಳಿಸೇನಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ಈ ಚಾನಲ್ ಮ್ಯಾಗ ವಿಡಿಯೋಗಳು ಬರ್ತಿರ್ತಾವೆ. ಧನ್ಯವಾದಗಳು.